ನಿನ್ನೆ ಗುರುಗಳು ಹೇಳಿದ್ದನ್ನು ಪಾಲನೆ ಮಾಡಿದ್ರಿ. ಇವತ್ತು ಹೆಚ್ಚು ಹೆಚ್ಚಾಗಿ ಯಾವಾಗ ಯಾವಾಗ ಸಮಯ ಸಿಗುತ್ತೆ ಕಣ್ಣು ಮುಚ್ಕೊಂಡು ಕೂಡ ಕಲೀರಿ, ಒಳಗೆ ನೋಡ್ಕೋರಿ, ನನ್ನೊಳಗೆ ಎಲ್ಲಿ ನೋವೈತಿ ಅಷ್ಟು ನೋಡ್ಕೋರಿ, ಏನು ಆಗ್ತಾಯಿದೆ ಬಾಡಿ ಒಳಗೆ ನೋಡ್ಕೊಳ್ಳಿ. ಊಟ ಮಾಡ್ತೀರಿ, ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ, ಊಟ ಮಾಡಿದ್ದು ಏನಾಗ್ತದೆ ನೋಡ್ಕೊಳ್ಳಿ. ಇದನ್ನು ರೂಢಿ ಮಾಡ್ಕೋಬೇಕು. ಇದು ಭಾಳ ಚಲೋ ಅನ್ನಿಸ್ತದೆ. ನೀವು ಒಳಗೆ ಬಂದ್ರಿ, ಕಣ್ಣು ಮುಚ್ಕೊಂಡು ಕುಂತಿದ್ದೀರಿ, ಖುಷಿ ಅನ್ನಿಸ್ತು ನನಗೆ. ಈಗ ನಿನ್ನೆ ಹೇಳಿದೆ, ಕಣ್ಣು ಮುಚ್ಕೊಂಡು ಕುಂತ್ರಿ ಏನು ಮಾಡಬೇಕು? ಹೌದಲ್ಲ, ಕಣ್ಣು ಮುಚ್ಕೊಂಡು ಏನು ಮಾಡಕತ್ತೀರಪ್ಪ? ಕಣ್ಣು ಮುಚ್ಕೊಂಡು ಕುಂತರೂ ಸಹಿತ ಅದೇನು ಸುಮ್ಮ ಕೂಡೋದಿಲ್ಲ. ಅದು ನೀವು ಸುಮ್ಮನೆ ಕುಂತೀರಿ, ಕಣ್ಣು ಮುಚ್ಚಿರಿ, ಅದು ಒಳಗೆ ಡೊಂಬರಾಟ ನಡ್ದತ್ತ. ಗುರುಗಳು ಇನ್ನೂ ಯಾಕೆ ಬರಲಿಲ್ಲ? 7ಕ್ಕೆ ಹೇಳಿದರು ಒಂದು ವಿಚಾರ. ಆನಂತರ ಈ ಸದ್ಯ ಫೋನ್ ಬರುತ್ತಾ, ನಾ ಮೊಬೈಲಾರು ತರಲಿಲ್ಲ ಅಂತ ಎರಡನೇ ವಿಚಾರ. ಹೀಗೆ ಪುಂಖಾನುಪುಂಖವಾಗಿ ವಿಚಾರಗಳು ಬರೋದನ್ನು ಯಾರಿಂದಲೂ ತಪ್ಪಿಸ್ಲಿಕ್ಕೆ ಶಕ್ಯವಿಲ್ಲವೇ ಇಲ್ಲ. ಹಾಗಾಗಿ ಏನು ಮಾಡಬೇಕು? ಕಣ್ಣು ಮುಚ್ಚಿ ಕೂಡುವ ಒಂದು ಸಾಧನೆ ಏನದಪ್ಪ ಅಂದ್ರೆ ನಿಮ್ಮ ಮನಸ್ಸನ್ನು ನಿಯಂತ್ರಣ ತಂದ್ಕೋಬೇಕು ಅಂತ. ಹಾಗಾಗಿ ಏನು ಮಾಡಬೇಕು ನಿಮಗೊಂದು ಹೇಳ್ತೀನಿ ನಾನು. ಇದೇ ಊರು, ನಮ್ಮ ಊರೊಳಗೆ ಯಾತಾಳ ಚನ್ನಬಸಪ್ಪ ಅಂತ ಒಬ್ಬ ಮಾಂತ್ರಿಕ ಇದ್ದ. ಯಾತಾಳ ಚನ್ನಬಸಪ್ಪ ಅಂತ ಮಾಂತ್ರಿಕ ಇದ್ದ. ಬರೀ 100 ವರ್ಷಗಳ ಹಿಂದೆ, 80-100 ವರ್ಷಗಳ ಹಿಂದೆ ದೊಡ್ಡ ಮಾಂತ್ರಿಕ ಅವ. ನೇಕಾರ ನೇಕಾರ.
ಇಲ್ಲಿ ಆಲ್ಮೋಸ್ಟ್ ಆಲ್ ನೇಕಾರ ಜಾಸ್ತಿ.
ಹೌದಾ? ವಶೀಕರಣ ಮಾಡ್ಕೊಂಡಿದ್ದು ಒಂದು ದೆವ್ವ ವಶೀಕರಣ ಮಾಡ್ಕೊಂಡಿದ್ದ, ಅದರಿಂದ ಎಲ್ಲ ಕೆಲಸ ಮಾಡಿಸ್ತಿದ್ದ ಅವ. ನೇಕಾರ ದಿನ ನೆಗಿ ನೆಸತ್ತ ಅದು ಹೇಳ್ಕೊಂಬ ದೆವ್ವ ಮೊದ್ಲು ಹೇಳ್ಕೊಳ್ಳೆ ಒಂದು ಒಂದು ಹಣಿಗೆ ಕೈ ನೇಯ್ದೆ ಬಿಡುದ, ಮತ್ತೇನು ಮಾಡಲಿ ಅಂತ ಕೇಳ್ತಿತ್ತದು. ಹಂಗೆ ಹೇಳಿದ ಕೂಡಲೇ ಏನು ಹೇಳ್ತದ ಮಾಡೋದ, ಮತ್ತೆ ಏನು ಮಾಡಲಿ ಅಂತ ಕೇಳ್ತಿತ್ತು. ಇದು ಇವು ತಲೆನೋವಾತು. ಯಾಕಂದ್ರೆ ಏನು ಹೇಳ್ಬೇಕು ಅನ್ನೋ ಗೊತ್ತಾಕಿದ್ದಿಲ್ಲ, ಯಾಕಂದ್ರೆ ಹೇಳ್ಕೊಂಡು ಪಟಕನ್ ಮಾಡಿರ್ತದೆ ಅದು. ಅವಾಗ ಒಮ್ಮೆ ವಿಚಾರ ಮಾಡಿದ, ಅದಕ್ಕೂ ಬೇಸರ ಆತು, ಇವಾಗ ಕೆಲಸ ಹೇಳವಲ್ಲ ಅಂತಿಕೊಂಡು ಬೇಸರ ಆತು. ಅವಾಗಂತು ಚನ್ನಬಸಪ್ಪ, ನೀ ನನಗೆ ಸರಿಯಾಗಿ ಮಾರ್ಗದರ್ಶನ ಮಾಡಬೇಕು, ನನಗೆ ಸರಿಯಾಗಿ ಕೆಲಸ ಕೊಡಬೇಕು, ಕೆಲಸ ಇರಲಿಲ್ಲ ನಾನು ತಲೆ ಕೆಡ್ತತೆ, ನೀ ನನಗೆ ಸರಿಯಾಗಿ ಕೆಲಸ ಕೊಡ್ಲಿಕ್ಕೆ ನಾನು ನಿನ್ನ ಕೊಂದು ಬಿಡ್ತೀನಿ ಅಂದ್ಬಿಟ್ಟು. ಇದು ಬಿಕ್ಕಟ್ಟಿ ಬಂತಿದು. ಕೆಲಸ ಹೇಳಿಕಪ್ಪ ನೀನು ಕೊಂದು ಬಿಡ್ತೀನಿ ಅಂದ್ಬಿಡ್ತಲ್ಲ, ಬಿಕ್ಕಟ್ಟಿ ಬಂತೀಗ, ಸೀರಿಯಸ್ ಆಯ್ತು ಮ್ಯಾಟರ್. ಅವಾಗ ಯಾತಾಳ ಚನ್ನಬಸಪ್ಪ ವಿಚಾರ ಮಾಡಿದ. ಇವಾಗೇನು ಕಲಿಸಿದ್ರಲ್ಲ ಮಾಂತ್ರಿಕ ಗುರುಗಳು, ಪಾವಗಡದ ಹತ್ರ ಒಂದು ಊರವ್ರವರು, ಆವಾಗ ಅವ್ರ ಕಡೆ ಹೋದ, ಹಿಂಗೆ ಸಮಸ್ಯೆ ಆಗೈತಿ ಅಂತಂದು. ಅವ್ರು ಕಿವ್ಯಾಗ ಒಂದು ಏನೋ ಹೇಳಿದ ಟೆಕ್ನಿಕ್, ಅವರು ಕಿವ್ಯಾಗ ಟೆಕ್ನಿಕ್ ಹೇಳಿದ್ರು. ಖುಷಿ ಆಯ್ತು ಇವ್ನಿಗೆ. ಹಾಂ ತಡಿ ಅವ್ನು ಮನಸ್ಸು ಅಂತ ತಿಳ್ಕೊಂಡು ಬಂದು ಊರಿಗೆ. ಮರುದಿವ್ಸ ಕೇಳ್ತ ದೆವ್ವ, ಕೆಲಸ ಯಾವ ಚನ್ನಬಸಪ್ಪ ಅಂತದು. ಹೆನಗಿನೇ ಅಂದು ನೇಯುತ್ತದು. ಮತ್ತು ಅಲ್ಲಿ ಹೋಗಿ ಇದನ್ನು ಮಾಡ್ಬಾ ಮಾಡ್ತದು, ಅಲ್ಲಿ ಹೋಗಿ ಇದನ್ನು ಮಾಡ್ಬಾ ಮಾಡ್ತದು. ಈಗ ಅವಾಗ ಟೆನ್ಷನ್ ಇದ್ದಿಲ್ಲ. ಅವಾಗ ಒಂದು ನಾಯಿ ತಂದಿದ್ದ, ಅವ ಹೇಳ್ದಂಗೆ, ತಮ್ಮ ಗುರುಗಳು ಹೇಳ್ದಂಗೆ ನಾಯಿ ತಂದಿದ್ದ. ಯಾವಾಗ ಕೆಲಸ ಹೇಳಿದ ಮುಗೀತು, ಮತ್ತೇನು ಮಾಡಲಿ, ನಾಯಿ ಐತಲ್ಲ, ನಾಯಿ ಕಟ್ಟಿನಲ್ಲ, ನಾಯಿ ಬಾಲ ಸೀದಾ ಮಾಡ್ಕೊಂಬಾ ಅಂತಂದು, ನಾಯಿ ಬಾಲ ಸೀದಾ ಮಾಡು ಅಂತೇಳಿ ಹೋತದು. ಹಿಂಗೆ ಜಗ್ತು ಮತ್ತೆ ಬಿಡ್ತು ಮತ್ತೆ ಡೊಂಕ, ಮತ್ತೆ ಹಿಂಗೆ ಜಗ್ತು ಮತ್ತೆ ಬಿಡ್ತು ಮತ್ತೆ ಡೊಂಕ, ನಾಯಿ ಬಾಲ ಡೊಂಕ,
ನಮ್ಮದು ಡೊಂಕ.
ನಾಯಿ ಬಾಲ ಡೊಂಕ. ಏನಾಯ್ತು? ಅದನ್ನ ಮಾಡ್ಕೊಂತ ಕುಂತದು. ಮತ್ತೆ ನೀವು ಕೆಲಸ ಇದ್ದಾಗ ಕರೆಯವ ಬಾ ಇಲ್ಲೇ, ಅದು ಬಿಡೋದನ್ನ ಇದು ಮಾಡು, ಹಾಂ ಅದನ್ನ ಮಾಡ್ಕೊಂಬಾ ಮಾಡ್ತಿ, ಮತ್ತೇನು ಮಾಡಲಿ ನಾಯಿ ಬಾಲ, ಮತ್ತೇನು ಮಾಡ್ಬೇಕು ಅದನ್ನ ಮಾಡ್ದು, ಮತ್ತೆ ಈ ಮತ್ತೇನು ಮಾಡಲಿ ನಾಯಿ ಬಾಲ. ಇದು ಕಥೆ ಇರ್ಬೋದು. ಇದು ಹೇಳುವ ಉದ್ದೇಶ ಏನಪ್ಪ ಅಂದ್ರೆ, ಆ ದೆವ್ವ ಮತ್ಯಾವುದು ಅಲ್ಲ, ನಮ್ಮ ಮನಸ್ಸು.
ಅದರ ತಮಾಷೆ.
ನಮ್ಮ ಮನಸ್ಸು ಎಷ್ಟು ಹೊಲಸು ಹೊಲಸು ವಿಚಾರ ಬರ್ತಾವ್ರಿ, ಎಷ್ಟು ಹೊಲಸು ಹೊಲಸು ವಿಚಾರ ಬರ್ತಾವೆ, ಬರಬಾರ್ದು ವಿಚಾರ ಬರ್ತಾವೆ, ತಲೆ ಕೆಡಿಸಿ ನಿಮ್ಮನ್ನು ಸತ್ಯ ನಾಶ ಮಾಡ್ತದೆ ಮನಸ್ಸೇ. ಮನ ಏವ ಕಾರಣಾನ್ ಮನುಷ್ಯಾನಾಂ ಬಂಧ ಮೋಕ್ಷಯೋ. ಮನಸ್ಸೇ ಕಾರಣದ, ನೀವೆಲ್ಲ ಹದಗೆಡ್ಲಿಕ್ಕೆ ಮನಸ್ಸೇ ಕಾರಣದ. ನೀವು ಬಯಸಲಿ ಬಿಡಲಿ, 108 ಹೊಲಸು ವಿಚಾರ ಬರ್ತಾವೆ. ಬದಾಮಿಂದ ಒಬ್ಬಕ್ಕೆ ಬಂದು ಫೋಟೋಗ್ರಾಫರ್ ಅದಾರಲ್ಲಿ ಬಂದು, ಇಲ್ಲೇ ಸಿಕ್ಕಾಪಟ್ಟೆ ಸಮಸ್ಯೆ ತುಂಬ ಜನ ಬರ್ತಾರೆ. ನನಗೆ 19 ಲಕ್ಷ ಜನ ಶಿಷ್ಯರು, 108 ಸಮಸ್ಯೆ ತೊಗೊಂಬರ್ತಾರೆ. ಹಂಗಾತು ಹಿಂಗಾತು, ನನಗೆ ಕೇಳಿ ಕೇಳಿ ಸಾಕಾಗೈತಿ. ಮೊದಲ ನಾನು ಯುವಕ ಇದ್ದೆ, ತಾಕತ್ತಿತ್ತು, ಕೇಳ್ತಿದ್ದೆ, ಸಹಿಸ್ಕೊಳ್ತಿದ್ದೆ. ಈಗ ವಯಸ್ಸಾಗ್ಯಾವ, 74 ವಯಸ್ಸಾದ ಸಹಿತ ಅದನ್ನ ಕೇಳಾಕ ನನಗೆ ತಾಳ್ಮೆ ಉಳಿದಿಲ್ಲ. ಆದ್ರೂ ಬಂದು ಹೇಳ್ತಾರೆ, ನನ್ನ ಗಂಡ ಹಿಂಗೆ ಮಾಡ್ತಾನೆ, ನನ್ನ ಗಂಡ ಮತ್ತೊಬ್ಬಕ್ಕೆ ಕೊಡ್ದಾನ, ನಮಗೆ ಬಾಡಿಗೆ ಕೊಡವಲ್ರು, ನನ್ನ ಮೈದನ ಹಿಂಗದನ, ನಮ್ಮ ನಾದಿನಿ ಹಿಂಗದಳ, ನಮ್ಮ ಅತ್ತೆ ಹಂಗದಳ, ನನ್ನ ಸೊಸೆ ಹಿಂಗದಳ, ಎಷ್ಟರ ಸಮಸ್ಯೆ ತೊಗೊಂಬರ್ತಾರ ತಲೆ. ನೀವು ಬೇಕಾದ್ರೆ ಒಂದು ವಾರ ನನ್ನ ಮಗ್ಳು ಇಲ್ಲಿ ಕೂತ್ಬಿಡ್ರಿ, ಬರ್ತಕ್ಕಂಥ ಸಮಸ್ಯೆ ಕೇಳಿ ನಿಮಗೆ ಹುಚ್ಚಿಡ್ತೈತಿ. ಯಪ್ಪು ಎಂತೆಂಥ ಸಮಸ್ಯೆ ಅದಾವ ಅಂತೀವಿ. ಅವ ನಿಮಗೂ ಸಮಸ್ಯೆ ಇರ್ತಾವೆ. ನೀವೇನಂತೀರಿ, ಇವ್ರ ಸಮಸ್ಯೆ ಮುಂದೆ ನಂದು ಏನೋ ಅಲ್ಲಿ ಬಿಡಂತ ಹೋಗ್ತೀರಿ ಸುಮ್ಮನೆ. ಹೌದಾ? ಅದಕ್ಕೆ ಮನ ಏವ ಕಾರಣಾನಂ, ನಿಮ್ಮ ಮನಸ್ಸೇ ಮೂಲ ಕಾರಣದ. ಹೌದಾ? ಮನಸ್ಸೇ ಎಲ್ಲವನ್ನು ಹದಗೆಡಿಸ್ತದ. ಅಂಥ ಮನಸ್ಸನ್ನು ಮನಸ್ಸಲಿಕ್ಕೇನೆ ಎಲ್ಲ ಋಷಿಮುನಿಗಳು ಗುದ್ದಾಡಿದರು, ನಾವು ನೀವು ಗುದ್ದಾಡಕತ್ತೀವಿ. ಎಲ್ಲರೂ ಬರ್ತಾರೆ ಇಲ್ಲೇ, ಗುರುಗಳ ಸಿಗರೇಟ್ ಸೇದು ಬಿಡ್ಬೇಕಂತೀನಿ, ಒಟ್ಟು ಬಿಡೋದಾಗ್ಬಾರ್ದು. ಗುರುಗಳ ಕುಡಿತೀನಿ ಸಿಕ್ಕಾಪಟ್ಟೆ, ಕುಡಿಯೋದು ತಪ್ಪು ಅನಿಸ್ತದ ಕರೆ, ಬಿಡೋಕ್ಕಾಗವಲ್ದು. ಹೆಣ್ಮಕ್ಳು ಬರ್ತಾರೆ, ಗುರುಗಳ ಸಿಟ್ಟು ಬರ್ತಾರೆ, ಎಲ್ಲಿ ಸಿಟ್ಟು ಬರ್ತಾನೆ ಗೊತ್ತಿಲ್ರಿ, ದಬ್ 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 ಮಕ್ಕಳು ಹೊಡಿತೀನಿ, ಹೊಡೆದ ಮೇಲೆ ಕೂತ್ಕೊಂಡು ಹೇಳ್ತೀನಿ ರೀ, ಯಾಕೆ ಹೊಡೆದೆ ಅಂತ ತಿಳ್ಕೊಂಡು. ಒಟ್ಟು ಅವಾಗ ಸಿಟ್ಟು ತಪ್ಪಿಸೋದಾಗವಲ್ರಿ, ನನ್ನ ಮನಸ್ಸು ಕಂಟ್ರೋಲ್ ಆಗಿಲ್ಲ ನೋಡಿ. ಮನಸ್ಸೇ ಕಂಟ್ರೋಲ್ ಇರೋದಕ್ಕೆ ಎಲ್ಲ ಹಗರಣ ಆಕತ್ಯಾವು. ಜಗತ್ತಿನೊಳಗೆ ಎಷ್ಟು ಹಗರಣ ಆಕತ್ಯಾವು ಮನಸ್ಸಿನ ಮೂಲಕ. ದರ್ಶನದಾತ್ ನೋಡ್ರಿ, ಪವಿತ್ರ ಗೌಡನ್ನ ಅವ ಲವ್ ಮಾಡ್ತಿದ್ನಂತ, ಅವ ಆಕಿಗೆ ಅವನ ಹಾಕಿದ್ನಂತ ಕೊಂದ ಬಿಟ್ಟಾನ. ಎಂಥ ದೇವ್ರಂತ ಪೂಜೆ ಮಾಡಿದ್ರು ಅವನ್ನ, ಜೈಲ್ನಾಗ ಅದಾನ. ಅದ್ ಮಂದಿ ಎಂಥ ಹುಚ್ಚರು, ಜೈಲಿಗೆ ಹೋದ್ರೆ ಸಹಿತ ದರ್ಶನ್ my boss ಅಂತಾರೆ. ಇನ್ನು ಎಂಥ ಇದು ಮನಸ್ಸಿನಾಗ ಏನು ಬಂತಿಲ್ಲ ಒಂದು ವಿಚಾರ. ನನ್ನ ಫಿಯಾನ್ಸಿಗೆ ಅವ ಹಂಗಂತ ಹೊಡಿಬೇಕಂತ ಪಕ್ಕೊಂಬಂದ ಕೊಂದ ಬಿಟ್ಟ ನಾವು. ಮನಸ್ಸೇ ಕಾರಣ ಅಲ್ಲ. ಮನಸ್ಸು ಕಂಟ್ರೋಲ್ ಮಾಡೋದು ಭಾಳ ಕೆಟ್ಟದು. ವಿಶ್ವಾಮಿತ್ರನಂತ ವಿಶ್ವಾಮಿತ್ರ ಹಾಳಾಗ್ಯಾನ ಮನಸ್ಸಿನ ದಾಸಾಗಿ. 6000 ವರ್ಷ ಬದುಕ್ಯಾನವ, 111 ವರ್ಷ ತಪಸ್ ಮಾಡ್ಯಾನ. ಮನಸ್ಸು ಗೆದಿ ಇದು ಇಂದ್ರಿಯತ್ವ ಪಡ್ಕೊ, ಇದನ್ನ ಜಯ, ಇಂದ್ರಿಯ ಮೇಲೆ ಜಯ ಸಾಧಿಸ್ಬೇಕಂತ ತಿಳ್ಕೊಂಡು ಅದು ಸಾಧಿಸೋದಕ್ಕೆ ಆಗಲಿಲ್ಲ. ನಾ ಬ್ರಹ್ಮರ್ಷಿ ಆಗ್ಬೇಕಂತ ಹೋದಂತವ ಈ ಗೆದ್ದು ಗೊತ್ತೈತಿ ಏನು ತಪಸ್ಸಿಗೆ ಕುಂತಾನ. ತಪಸ್ಸಿಗೆ ಕುಂತು ಸುಮ್ ಕೂಡ್ಬೇಕಿಲ್ಲ, ಚಂಚಲಾತ್ ಮನಸ್ಸು. ಮನಸ್ಸು ಚಂಚಲ ಆದಾಗ ಒಬ್ಬ ಮೇನಕೆ ಹಿಂಗೆ ಅಡ್ಡಾಡಕ್ಕೆ ಹತ್ಬಿಟ್ಲು, ಹಿಂಗೆ ಶರ್ಬೋದ್ಕೊಂಡು ಮನಸ್ಸು ಸೋತ್ ಬಿಡ್ತು. I love you ಅಂದ, I to ಅಂದ್ಲಕ್ಕೆ ಮುಗೀತು, ಲವ್ ಆಯಿತು, ಇವಂದು ಚಡ್ಡಿ ಸಡ್ಲಾತು, ಮುಗೀತು, ಬ್ರಹ್ಮರ್ಷಿ ತನ ಹೋತು. ಯಾತಕ್ಕೆ?
ಮನಸ್ಸು ಚಂಚಲ.
ಚಂಚಲ ಮನಸ್ಸು. ಅದಕ್ಕೆ ಅಲ್ಲಿ ನಾಯಿ ಬಾಲ ಇತ್ತಲ್ಲ, ಆ ನಾಯಿ ಬಾಲ, ಆ ದೆವ್ವ ನಮ್ಮ ಮನಸ್ಸ ನಾಯಿ ಬಾಲ ಡೊಂಕ ತಿದ್ದು ಅಂತ ಹೇಳಿದ್ದು ಏನಪ್ಪ ಅಂತಂದ್ರೆ,
ನಮ್ಮ ಮನಸ್ಸು.
ಜಗತ್ತಿನೊಳಗೆ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳಿಕ್ಕೆ ಎಷ್ಟು ಜನ ಒದ್ದಾಡ್ತಾರಲ್ಲ, ನಾ ಅಂತೀನಿ. ಮತ್ತು ಯೋಗಶಾಸ್ತ್ರ ಏನು ಹೇಳ್ತದಪ್ಪ ಅಂತಂದ್ರೆ, ಈ ವಾಕ್ಯ ಸದಾ ನೆನಪಿಡ್ರಿ. ಏನು? Mind is a lord of all senses. ಮನಸ್ಸು ಎಲ್ಲ ಇಂದ್ರಿಯಗಳಿಗೆ ರಾಜ ಅದಾನ. ಮನಸ್ಸು ಎಲ್ಲ ಇಂದ್ರಿಯಗಳಿಗೆ ರಾಜ ಅದಾನ. ಆದ್ರೆ ಮನಸ್ಸಿನ ರಾಜ ಉಸಿರಾಟ ಅಂತ ಹೇಳ್ತಾರೆ ಯೋಗಶಾಸ್ತ್ರ. ಎಲ್ಲ ಇಂದ್ರಿಯಗಳ ರಾಜ ಮನಸ್ಸ, ಆದ್ರೆ ಮನಸ್ಸಿನ ರಾಜ ಉಸಿರು. ಮನಸ್ಸು ಕಂಟ್ರೋಲ್ ಮಾಡ್ಕೋಬೇಕಾ? ಉಸಿರು ಕಂಟ್ರೋಲ್ ಮಾಡ್ರಿ.
ಅದರ ಇದು ಟೆಕ್ನಿಕ್ ಇದು. ನಾ ಅದಕ್ಕೆ ಕಣ್ಣು ಮುಚ್ಚಿದಾಗ ಏನು ಮಾಡಬೇಕು? ಕಣ್ಣು ಮುಚ್ಚಿದಾಗ ಮನಸ್ಸು ಸುಮ್ಮ ಕೂಡೋದಿಲ್ಲ, ಅದಕ್ಕೆ ಕೆಲಸ ಹಾಕಬೇಕು. ಏನು ಕೆಲಸ? ನಾಯಿ ಬಲ ಸೀದಾ ಮಾಡು. ಅವ್ರು ಹೆಂಗೆ ಹೇಳಿದ್ನಲ್ಲ, ಇಲ್ಲಿ ಏನು ಮಾಡಬೇಕು? ನನ್ನ ಉಸಿರಾಟ ನೋಡ್ಕೊ ಅಂತ ಹೇಳ್ಬೇಕು ನೀವು. ಕಣ್ಣು ಮುಚ್ಚಿದ್ರಿ, ಕಣ್ಣು ಮುಚ್ಚಿದ್ರಿ ಏನು ಹೇಳ್ಬೇಕು ಅದಕ್ಕೆ ಮನಸ್ಸಿಗೆ? ನನ್ನ ಮನಸ್ಸೇ, ನೀನು ನನ್ನೊಳಗೆ ಉಸಿರಾಟ ಹೋಗ್ತದಲ್ಲ, ಅದು ಎಷ್ಟು ಉಸಿರು ಹೋಗ್ತಾ ಎಷ್ಟು ಉಸಿರು ಬಿಡ್ತದ, ಇದನ್ನ ಲೆಕ್ಕ ಇಡು. ಮುಗೀತಪ್ಪ. ಕಣ್ಮುಚ್ಚ್ರಿ, ನೋಡ್ಕೊಂತ ಹೋಗ್ರಿ. ಮೂಗು ಏನದಲ್ಲ ವಾಚ್ಮನ್, ಅದು ಅದು ಲೆಕ್ಕ ಇಡಬೇಕದು. ಇದು ಮಾಡಿರ್ಬೇಕಾರೆ ಕ್ವಿಕ್ಕಾಗಿ ಮನಸ್ಸು ಕಂಟ್ರೋಲ್ ಬರ್ತದೆ. ಅದಕ್ಕೆ ಸಹಿತ ನಡ್ಬರ್ಕೊಮ್ಮೆ ನುಸುಳ್ತದೆ. ಅದು ಹೆಂಗೆ ನುಸುಳ್ತದೆ? ಹಿಂಗೆ ಕಣ್ಣು ಮುಚ್ಚಿರ್ತೀರಿ, ಹಿಂಗೆ ಮುಚ್ಚಿರ್ತೀರಿ, ಅವಾಗ ಯಾರೋ ಅಕ್ಷಿ ಅಂತ ಅಂತಾರೆ, ಯಾವ ಯಾವ ಸೀನಿದ ನೋಡ್ತದ. ಹೆಜ್ಜೆ ಸಪ್ಪಳಕ್ಕವು, ಯಾವ ಲೇಟಾಗಿ ಬಂದ, ಹಿಂಗೆ ಉಸಿರಾಟ ನೋಡೋದು ಬಿಡ್ತೈತಿ. ಅದನ್ನ ಮಾಡ್ತ ಕೆತ್ತೇವೆ. ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಹೆಂಗ ತಪಸ್ಸಿಗೆ ಕುಂತಾಗ ರಾಕ್ಷಸರು ಬಂದು ಕಾಡಿಸ್ತಿದ್ರು, ಹಂಗ ನೀವು ಧ್ಯಾನಕ್ಕೆ ಕುಂತಾಗ ನಿಮ್ಮದೇ ಮನಸ್ಸು ಕೆಡಿಸ್ತದ ನಿಮ್ಮನ್ನು. ನೋಡ್ರಿ ಬೇಕಾರೆ ಮಜಾ. ಹಿಂಗೆ ಕುಂತಿರ್ತೀರಿ, ನಾ ಏನು ಹೇಳ್ತೀನಿ, ಸೀದಾ ಕೊಡ್ರಿ, ಅಲಗಾಡಬಾರ್ದು ಅಂತ ನಾ ಹೇಳ್ತೀನ. ಯಾವಾಗ ನಿಮ್ಮ ಅಲಗಾಡೋದಿಲ್ಲ ಹುಚ್ಚಿರ್ತದೆ ಅದಕ್ಕೆ ಮನಸ್ಸಿಗೆ. ನೀವು ಯಾವಾಗ ಅಲಗಾಡೋದಿಲ್ಲ ಹುಚ್ಚಿರ್ತೈತಿ. ಯಾಕಂದ್ರೆ ಪ್ರತಿ ಕ್ಷಣಕ್ಕೂ ನಿಮ್ಮ.